ಅದೆಲ್ಲ ಏನು ಇದು ಕುಟೀರಗಳು?
ಎಲ್ಲ ಹೋಮ್ ಸ್ಟೇ ಅಂತ.
ಹೋಮ್ ಸ್ಟೇಗಳು. ಹಾಂ ಹಾಂ ಹಾಂ. ನ್ಯೂ ಇಯರ್ಗೆಲ್ಲ ಹೋಮ್ ಸ್ಟೇಗೆ ಇದು ಚೆನ್ನಾಗಿದೆ ಜಾಗ.
ನ್ಯೂ ಇಯರ್ಗೆಲ್ಲ ಬುಕ್ ಆಗ್ಬಿಡುತ್ತೆ ಇಷ್ಟೊತ್ತಿಗೆ.
ಹೌದಾ?
ಹೇಳ್ಬೇಕಲ್ಲ ಜನ ಈಗ.
ಹಾಂ.
ಏನು ಸಿಹಿ ಮೇಡಮ್ ಇದು.
ಹ್ಞೂ.
ಬೀಜ ಆಗುತ್ತಾ ಸರ್ ಇದು?
ಇದು ಯಾರ್ದು ಸರ್ ಇದು ಜಾಗ?
ಇದು ಹೌದಾ? ಹೌದು, ಈಗ ಮಾತಾಡಿದ್ನಲ್ಲ
ಅವ್ರ ಹೆಸ್ರೇನು? ಅವ್ರ ಹೆಸರು ಕೋಮಲ್ ಅನ್ನೋರ್ದು ಹೋಮ್ ಸ್ಟೇ, ಸಕಲೇಶ್ಪುರ ತಾಲೂಕಿನ ಕುಣಿಗನಹಳ್ಳಿ ಗ್ರಾಮದಲ್ಲಿ, ಆಲೂರು ತಾಲೂಕಿನ
ಕೋಮಲ್ ಅಂತ. ಅಲ್ಲ ಅಲ್ಲ ಅಲ್ಲ, ಆಲೂರು ತಾಲೂಕಿನ ಆಲೂರು ತಾಲೂಕಿನ ಆನಗಳಲೆ ಗ್ರಾಮದಲ್ಲಿ.
ಆನಗಳಲೆ ಗ್ರಾಮದಲ್ಲಿರುವ ಒಂದು ಹೋಮ್ ಸ್ಟೇ. ಅವರ ತೋಟ, ರೆಸಾರ್ಟ್ ಮತ್ತು ಅವರ ಸಮಾಜ ಸೇವೆಗೆ ಒಂದು ಅನಾಥಾಶ್ರಮವನ್ನು ಕೂಡ ಪ್ರಾರಂಭ ಮಾಡ್ತಾ ಇದ್ದಾರೆ, ಹಸಿರು ಆಶ್ರಮ ಅಂತ. ತುಂಬ ಚೆನ್ನಾಗಿದೆ. ನಾವು ಕೂಡ ಇವತ್ತೇ ಫಸ್ಟು ಈ ಒಂದು ಜಾಗಕ್ಕೆ ಭೇಟಿ ನೀಡ್ತಾ ಇದ್ದೇವೆ. ನೀವು ಕೂಡ ನೋಡ್ಬೋದು. ಓ, ಸ್ಪೀಕರ್ಸ್ ಎಲ್ಲ ಇದೆ. ನ್ಯಾಚುರಲ್ ಆಗಿರೋ ಹಣ್ಣೆಲ್ಲ ಸಿಗುತ್ತೆ. ಎಲ್ಲ ತಿಂತಾ ಇದ್ದೀವಿ ನಾವು ಕೂಡ. ಎಷ್ಟು ಒಳ್ಳೊಳ್ಳೆ ರೋಸ್ ಗಿಡಗಳಿದೆ ನೋಡಿ ಸ್ನೇಹಿತರೆ. ಪಕ್ಕದಲ್ಲೇ ಕಾಫಿ ತೋಟ, ಹೋಮ್ ಸ್ಟೇ. ನಮ್ಮ ತಾಲೂಕು ಆಲೂರು ತಾಲೂಕಿನ ಆನಗಳಲೆ ಗ್ರಾಮದಲ್ಲಿರೋ ಕಾಫಿ ತೋಟದ ಮಧ್ಯದಲ್ಲಿರ್ತಕ್ಕಂಥ
ಹಸಿರು ವನ ವೃದ್ಧಾಶ್ರಮ ಅಂತ.
ಹಸಿರು ವನ ವೃದ್ಧಾಶ್ರಮ ಕೂಡ ಉದ್ಘಾಟನೆ ಆಗಿದೆ. ಇನ್ನೇನು ಕೆಲವು ಜನರಿಗೆ ಇಲ್ಲಿ ಕೂಡ ಆಶ್ರಯ ತಾಣ ಕೂಡ ಪ್ರಾರಂಭ ಆಗುತ್ತೆ.
ನೋಡಿ, ಆಶ್ರಮದ ಕಟ್ಟಡ, ಆಶ್ರಮಕ್ಕೆ ಬೇಕಾದಂಥ ವಸ್ತುಗಳೆಲ್ಲ ಸಂಗ್ರಹ ಆಗಿದೆ. ಕಾಫಿ ತೋಟ, ಹಸಿರು ಸಿರಿ ಆಶ್ರಮನ ಪ್ರಾರಂಭ ಮಾಡ್ತಾ ಇರ್ತಕ್ಕಂಥ ಮಾಲೀಕರ ಮನೆ ಹೀಗಿದೆ. ಒಮ್ಮೆ ಭೇಟಿ ಕೊಡಿ ಸ್ನೇಹಿತರೆ. ನೋಡಿ, ಅವರ ಮನೆ ಇದು. ಕಾಫಿ ತೋಟದ ಮಧ್ಯದಲ್ಲಿ ವಾವ್ ವಾವ್ ಹೇಳೋ ಥರ ಇದೆ ತೋಟ. ಇದೇ ನೋಡೋಕ್ಕೆ ನಮ್ಮ ಅಧ್ಯಕ್ಷರು ನಮ್ಮನ್ನು ಕರ್ಕೊಂಡು ಹೋಗಿದ್ರು.